ಇದು ಬೇರೆ ಸಮಾಜ ಬೇರೆ ಸ್ವಾಮಿ ಒಳಗೆ ನಾವ್ ಯಾವ ಬೇಕಾದಾಗ ಮಾತಾಡಬಹುದು ಅಂತ ಮಾತಾಡ್ತೇನೆ ಅಂತಂದ್ರಿ ನೋಡ್ರಿ ಅಯ್ಯೋ ಅನ್ಬೇಡ್ರಿ ಮಾತಾಡ್ರಿ ನಾವ್ ಏನ್ ತಮ್ಮ ಆಶೀರ್ವಾದ ಆಗ್ಲರಿ ಆದ್ರೆ ಆರಾಮಶೀರ ಅದೇ ಹೇಳಿದ್ರೆ ಬಸ್ ಎಲ್ಲ ಏನೇನ್ ಆಗ್ಯದ ಇತಿಹಾಸ ಎಲ್ಲ ಹೇಳಿದ್ರು ಅದಕ್ಕೆ ನಾನು ಬರ್ತೇನೆ ಪೋಣಿ ಒಂದ್ ನಾನು ಒಂದ್ ಒಂದ್ ಎರಡ್ ಮೂರಕ್ಕೆ ತಮ್ಮ ಬರ್ತೇನೆ ಇಲ್ಲ ಬೇಡ ಪಾಟೀಲ್ ರೇ ಇದು ಸಮಾಜಕ್ಕೆ ಬೇರೆ ಸಂದೇಶ ಹೋಗ್ತದೆ ಈಗ ಇಲ್ಲಿ ಎಲ್ಲರೂ ನಿರ್ಣಯ ಮಾಡಿದ್ದಾರೆ ನೀವ್ ಏನಾದ್ರು ಬಂದ್ರಿ ಅಂದ್ರೆ ಈ ಭಾಗದ ವೀರ ಶಿವಲಿಂಗಾಯತ್ ಸಮಾಜಕ್ಕೆ ವಿರುದ್ಧವಾಗಿ ನೀವ್ ಬಂದಂಗ ಆಗ್ತದೆ ದಯವಿಟ್ಟು ಅವರಿಂದ ನಾವು ಬಹಳ ಶೋಷಣೆ ಒಳಗಾಗಿದೀವಿ ಇವ್ರ ಯಾರ್ರಿ ಒಬ್ಬ ಸ್ವಾಮೀಜಿಗೆ ಬಸವ ತತ್ವ ಗೊತ್ತಾ ಅಂತ ಪ್ರಶ್ನೆ ಮಾಡ್ತಾರೆ ಹ್ಮ್ ತಪ್ಪ ಗೊತ್ತಿಲ್ಲಾರದ ಸ್ವಾಮಿ ಆಗ್ಲಾಕ್ ಸಾಧ್ಯನ ಇಂತವು ಮಾತಾಡೋದು ಒದ್ದು ಒಳಗಡೆ ಒಂದು ಕೋಟಿ ಇಪ್ಪತ್ತು ಲಕ್ಷ ದಲಿತ ಮುಸ್ಲಿಂ ಇದೀವಿ ಸಾಕ್ ಲಿಂಗಾಯತ್ ನೀವೇನ್ ಮಾಡ್ತೀರಿ ಟಿಪ್ಪು ಕಡ್ಮೆ ತಗೊಂಡ್ ಬಂದ್ರೆ ಓಡ್ ಹೋಗ್ತೀರಿ ಮಕ್ಕಳೇ

ಪೊಲೀಸ್ ಆರಾಮಿರಿಗ್ ಬಿಡಲ್ಲ ಅಂತಾರೆ ಮಹಿಳಾ ಡಿ ಸಿ ಮಹಿಳಾ ಡಿ ಸಿ ಕಪಾಳ ಅಂತ ಭಾಷಣ ಮಾಡ್ತಾರೆ ಇವ್ರು ಬಾಯಿ ಮುಚ್ಕೊಂಡ್ ಕುತ್ಕೊಳ್ತಾರೆ ಮಟ್ಟ ಯಾಕಿಲ್ಲ ರಾಧಾಕೃಷ್ಣ ರಾಧಾಕೃಷ್ಣ ಅವರು ಅವ್ರ ಗೆದ್ದ್ರೆ ಗೆದ್ದು ಬಂದ್ರೆ ಹಳೆ ಮಾವನ್ ಮಾತು ಕೇಳಾರದೆ ರಾಜಕೀಯ ಮಾಡ್ತಾರೇನ್ರಿ ಹಳೇ ಮಾವದೇ ಮಾತು ಕೇಳಾರ್ದು ಅಪೋಲ ಅಪೋಲ ಒಂದ್ ಕೆಲ್ಸ ಮಾಡ್ತೀನಿ ನಾನ್ ನಾನು ನೋಡ್ರಿ ನಾ ಜವಾಬ್ದ ತೋತ್ರಿ ಖರ್ಗೆ ಸಾಹೇಬ್ರು ರಾಧಾಕೃಷ್ಣ ನಾವು ನೀವ್ ಊರ ಮಂದಿ ಕೂತ ನಾವ್ ಇದನ್ನ ಇಲ್ಲ ಸರ್ ದಯವಿಟ್ಟು ಬರಬೇಡ್ರಿ ಈಗ ಈ ಸಂದರ್ಭದಾಗ ಬರಬೇಡ್ರಿ ನಾವ್ ಮತ್ತೆ ನಿಮ್ಗೆಲ್ಲ ಭೇಟಿ ಆಗ್ತೀವಿ ಮಾತಾಡ್ತೀವಿ ನಾನೇ ನಿಮ್ ಮನೆಗೆ ಈಗಿಲ್ಲ ಈ ಸಂದರ್ಭದಾಗ ಬಂದ್ರೆ ಇಡೀ ವೀರ್ಷಯ ಸಮಾಜ ನಿಮ್ಮ ವಿರುದ್ಧ ನಿಲ್ಬೇಕಾಗ್ತದೆ ನಿಲ್ತದೆ ತಪ್ಪು ಸಂದೇಶ ಇಲ್ಲಿ ಹೊಡೆಯೋರೆಲ್ಲ ಗಣಪತಿ ಹೊಡೆಯವರಲ್ಲ ಎರಡನ್ನು ನಾವು ಆರಾಧಿಸೋರು ಪೂಜಿಸುವವರು ದಯವಿಟ್ಟು ಈ ಕಲಬುರಗಿ ಭಾಗಕ್ಕೆ ತಾವು ದಯವಿಟ್ಟು ಬರಬಾರ್ರಿ ಇದೊಂದು ನಾನು ಕೇಳ್ಕೊಳ್ತಾ ಇದೀನಿ ಏನ್ ಆಗೋದು ಆಗ್ಲಿ ನಿರ್ಣಯ ಆಗುತ್ತೆ ಇಷ್ಟೇ ದೂರದಿ ಅವರು ಬಹಳ ಬಹಳ ಪರಿಸ್ಥಿತಿ ಹದಗೆಡಿಸ್ ನೀವೇನ್ರಿ ಸೀನಿಯರ್ ಇದೀರಿ ನೀವು ನಿಮ್ಗಿಂತಲೂ ಹೆಚ್ಚಿಗೆ ಮಾತಾಡ್ತಾರೆ ಸಿದ್ದರಾಮಯ್ಯ ಮತ್ತೆ ನೀವ್ ಯಾಕೆ ಇಷ್ಟು ಉದ್ದ ನಾಲಿಗೆ ಬಿಡ್ಲಾಕ ಅವರಿಗೆ ಅವಕಾಶ ಕೊಡ್ತೀರಿ ಇದು ಇದು ನೀವ್ ಪಕ್ಷದಾಗ ವಿಚಾರ ಮಾಡುವಂತದ್ದು ನಮ್ಗೆ ನಮ್ಮ ಅಭಿಮಾನ ಪ್ರೀತಿಯಿಂದ ಎಲ್ಲ ದಯವಿಟ್ಟು ಈ ಕಡೆ ಬರಕ್ಕೆ ಹೋಗ್ಬೇಡ್ರಿ ನೀವ್ ಆರಾಮಾಗಿ ಅಲ್ಲೇ ಇರ್ರಿ ರಾಧಾಕೃಷ್ಣನ್ ಇಲ್ಲ ಸರ್ ಕಾಲು ಅಯ್ಯೋ ಶಿವ ಹಂಗೆಲ್ಲ ನೀವು ಮಾತಾಡೋದು ಇಡೀ ಸಮಾಜ ಸಮಾಜ ನಿರ್ಣಯ ಮಾಡಿದ್ರೆ ಸಮಾಜ ಏನ್ ನಿರ್ಣಯ ಮಾಡ್ತದೆ ಕೊಡ್ತಾರ ಅದನ್ನ ನಾವು ಪಾಲ್ಸೋಣ ರಾಧಾಕೃಷ್ಣ ನಾವು

ನಾನು ಯಾರು ಹೋಗ್ಸಿಲ್ಲ ಕೆಲಸ ಹೋಗ್ಸಿಲ್ಲ ನೀವು ಪ್ರಾಮಾಣಿಕವಾಗಿ ಮಾಡಿರಿ ಸಾಕು ನಾನು ಯಾರು ಹೋಗ್ಸಿಲ್ಲ ಬರ್ಶೋತಿನ್ರಿ ತಿನ್ನ

ಇದೊಂದು ನನ್ ಕಲೋ ಇರಪ್ಪ ಎಂದೂ ಕೇಳಿಲ್ಲ ಅಂತ ನಿಮ್ಗೆ ದಯವಿಟ್ಟು ರಾಧಾ ಕೃಷ್ಣ ಮಾಡ್ಕೊಳ್ಳೋದಿಲ್ಲ ಯಾರಪ್ಪ ದಯವಿಟ್ಟು ಬರ್ತಾರಪ್ಪ ಜನರ ಜನರಲ್ಲಿ ಸಮಾಧಾನ ಏನಾಗುತ್ತೆ ಸಮಾಧಾನ ದಯವಿಟ್ಟು